ಬೆಳದಿಂಗಳು ನೀನೇ ನಮ್ಮಿ, ಲಾಲಿನ ಹಾಡ್ಲೆ ನಮ್ಮಿ.
ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಯಮನೂರು ಹೊಂಟಿದ್ದೀವಿ. ಅಲ್ಲಿ ಏನೇನು ನಡೀತಾ ಇದೆ ಅಂತ ತೋರಿಸ್ತೀನಿ, ಹೆಂಗೆ ವಿಡಿಯೋ ನೋಡಿ.
ನೋಡಿ ಫ್ರೆಂಡ್ಸ್, ಇದು ಹೋಗ್ತಾ ಇರೋ ದಾರಿ. ಈಗ ಹೊಂಟಿದ್ವಿ ಆಲ್ಮೋಸ್ಟು. ನೋಡಿ ಪ್ರಣತಿ ಇದು ಕಿಲಿ ಹಿಡಿತನ. ನೋಡಿ ಈಗ ಬೆನಿಯಾಳಕ್ಕೆ ರೀಚ್ ಆದ್ವಿ. ನೋಡಿ ಫ್ರೆಂಡ್ಸ್, ನೀರಿನೊಳಗೆ ಹೆಂಗೆ ಆಟ ಆಡಕ್ಕೆ ಕುಂತಾರೆ ಈಗ. ಬರ್ರಿ ಅಂದ್ರೆ ಬರೋಲ್ರು. ನಮ್ಮನು ಕೂಡ ಜಳಕ ಆಯಿತು, ಅವನಿಗೆ ಬಟ್ಟೆ ಹಾಕಿದ್ದೀನಿ. ಅಲ್ಲೇ ಇವರು ಮೂವರು ಬರೋಲ್ರು ನೋಡಿ. ಇಲ್ಲಿಂದ ನೋಡ್ರಿ ಇವ.
ಸಾಕು.
ಆಕೆ ಬಡಿ ತರಲಿಲ್ಲ ಮತ್ತೆ ಹಂಗ ಬಂದ್ಲ.
ದೇವ್ರ ಮೇಲೆ ಜಗ್ ಭಕ್ತಿ ಬಂದ್ಬಿಡೈತಿ ಈಗ. ಎಮ್ಮೆ ನೀರಕ್ ಬಿಟ್ಟಂಗಾಗೈತಿ ನಿಮ್ಮನ್ನ ಈಗ. ಬರ್ರಿ.
ಇದು ಅಂತ ನೋಡ ಹುಡುಗ.
ಏ ಬರ್ತೀರಿಲ್ಲ, ಗಡ ಗಡ ಬರ್ರಿ. ಮನೋಜ ಬೋ ಇಲ್ಲದ ಬಾ.
ನೋಡಿ ಫ್ರೆಂಡ್ಸ್, ಈಗ ದರ್ಗಕ್ಕೆ ಹೊಂಟೀವಿ. ಹೋಗಿ ದರ್ಶನ ಆಗಿ ಬರ್ತೀವಿ, ದೇವರಿಗೆ ಸಕ್ಕರೆ ಹೊಸ್ಕೊಂಡು. ನೋಡಿ ದಾರಿ ಒಳಗೆಲ್ಲ ಫುಲ್ ಕಿಲಿಯೇಟ್ತನ ಮಾಡ್ತಾಯಿದ್ರು ಹುಡ್ರು. ನೋಡಿ ಯಮನೂರು ಸ್ವಾಮಿ ಗುಡಿ ಇದೆ ನೋಡಿ ಫ್ರೆಂಡ್ಸ್.
ಅವು ಮತ್ತೆ ನಾನೇ ಮಾಡ್ಬೇಕು ಬರ್ಲಾರ್ದವ್ರನ್ನ.
ಈಗ ನಾವು ಪಾಳಿ ಪ್ರಕಾರ ಹೊಂಟಿವಿ. ಪಾಳಿ ಬಂತು. ನಾವು ಹೋದಾಗೇನು ಅಷ್ಟು ರಶ್ ಇದ್ದಿಲ್ಲ. ನಾವು ಕೂಡ ದರ್ಶನ ಮುಗಿಸ್ಕೊಂಡು ಅಷ್ಟು ಎಷ್ಟು ಚೆನ್ನಾಗಿ ಕಾಣ್ತಿದ್ದಾರೆ ನೋಡಿ. ಪೂಜೆ ಮಾಡೋ ಟೈಮ್ಗೆ ಹೋಗಿದ್ವಿ ನಾವು ಸಂಜೆ ಮುಂದೆ. ಹಾಗೆ ದರ್ಶನ ಬಂದು ನಾವೊಂದು ಜಾಗದಲ್ಲಿ ಉಳ್ಕೊಂಡಿದ್ವಿ ಅಲ್ಲಿ ಹೊಲ್ದಾಗ.
ಈಗ ರಾತ್ರಿ ಆಗಿದೆ, ಏನು ಕಾಣವಲ್ತು. ಸ್ವಲ್ಪ ಅಲ್ಲಿ ಕುಂತ್ಕೊಂಡಿದ್ದಾರೆ ನೋಡಿ, ಹೇಗೆ ಕುಂತ್ಕೊಂಡಿದ್ದಾರೆ.
ರಾತ್ರಿ ಟೈಮ್ ನೋಡ್ರಿ ಇದು. ನೋಡಿ ಫ್ರೆಂಡ್ಸ್, ಇವ ನಮ್ಮ ಮಾಮನ ಮಗ ಎಷ್ಟು ಕಿಲಿಯೇಟ್ತನ ಮಾಡಕ್ಕೆ ಕುಂತಾನ. ಅವರಿಬ್ಬರನ್ನು ಮಕ್ಕನೇ ಕೊಡೋವಲ್ಲ.
ಪ್ರಣತ್ ಮುಪ್ಪಗಳ ಎಲ್ಲದನವ ಎಲ್ಲದನವ ಎಲ್ಲದನ ಗುಂಡ ಇಲ್ಲ ನೋಡಿ, ಇಲ್ಲಿ ಇಲ್ಲಿ ಇಲ್ಲಿ. ಈ ಪ್ರಣತಿ ಕುರ್ಚೆ. ಏ ಪ್ರಣತಿ ಕುರ್ಚೆ ಮಡಿಗೆ ಈ ಪ್ರಣತಿ.
ಏ ಮಕ್ಕಪ್ಪಜಿ ಮತ್ತೆ ಕುರ್ಚವ್ ಕುರ್ಚವ್ ಈಗ ನೋಡಿಲ್ಲಿ ಬೀಳ್ತಾನ ಬೇವ. ಈ ಬುಡಗಲವ ನಿಮ್ಮನ್ ಮಕ್ಕನಾಗ ನೋಡ್ರಿ.
ಬೇಕು ನಾನು ತಗಬೇಕು.
ಈಗ ಏನಿಲ್ಲ ಎಲ್ಲಿ ಪೆಟ್ಟತ್ತಲ್ಲ ಈಗ.
ನೀವು ಮಕ್ಕನಾಗಲ್ಲ ಇದಾಗುತ್ತಾವ.
ಏ ಕಾಳ ಏ ಕಾಳ ಏ ಬೀಳ್ತಿದಿ ಮನು. ಏ ಮನು ಮನೆ ಮುತ್ತೆ
ಬೇರೆ ಕಡೆ ಹೋಗಿ.
ಇವ್ ಅದಿರ್ಬಿ.
ಯಾರು?
ಏ ಮಕ್ಕಂದಿಲ್ಲ ನೀನ? ಏ ನೀನ ಚೋಟ ಬಿಮ್ಮ ಇಲ್ಲ ಇಲ್ಲಿ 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 ಗುಂಡಣ್ಣ ಆತ್ ಬಿಡವ ಮಕ್ಕಂಗ್ ಕೊಡ್ಸ್ಕಲ್ ನಿಮ್ಮನ. ಏ ಇವನ್ನ ಒಚ್ಚಿ ಮಗಸ್ಬಿಡ್ರಿ ಇಲ್ಲಿ, ಒಚ್ಚಿ ಮಗಸ್ಬಿಡ್ರಿ ಇವನ್ನ.
ನೋಡ್ ಬರ್ತಿಲ್ಲ ಈಗ.
ಏನದ ಗೊತ್ತಾಗ? ಏ ಗುಂಡ
ಈ ಥರ ಹೊಲ್ದಾಗ ಉಳ್ಕೊಂಡಿವಿ ನೋಡಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಎಲ್ಲ ರೆಡಿಯಾಗಿ ಜಾತ್ರೆಗೆ ಹೋಗ್ತಿದ್ದಾರೆ.
ಈಗೆಲ್ಲರೂ ರೆಡಿಯಾಗಿ ಜಾತ್ರೆಗೆ ಹೊಂಟೀವಿ.
ಎಲ್ಲರೂ ಇಲ್ಲಿ ಕುಣ್ಕೊಂತಿದ್ದಾರೆ ನೋಡಿ.
ಎಲ್ಲ ಇಲ್ಲಿ ರೆಡಿ ಮಾಡಕ್ಕುಂತಿದ್ರು.
ನೋಡಿ ಫ್ರೆಂಡ್ಸ್, ಇಲ್ಲಿ ಜಾತ್ರೆಗೆ ಹೊರ್ಟಿದ್ದಾರೆ.
ನೋಡಿ ಎಲ್ಲರೂ ಹೊಂಟಿದ್ದೀವಿ. ಈ ಥರ ಬಾಂಡೆ ಸಾಮಾನು ಅಂಗಡಿ, ಎಲ್ಲ ಥರ ಅಂಗಡಿಗಳು ಇರ್ತವೆ ಫ್ರೆಂಡ್ಸ್ ಇಲ್ಲಿ. ಆದರೆ ಏನು ಜಾಸ್ತಿ ಏನು ಅಂಗಡಿ ಹೆಚ್ಚಿದ್ದಿಲ್ಲ, ಮತ್ತು ನಾವು ಜಲ್ದಿನೇ ಹೋಗ್ಬಿಟ್ವಿ ಊರಿಗೆ.
ಇಲ್ಲ ನೀ ಎಷ್ಟು 1 ಕೋಟಿ ಮಂದಿ ತಗೋರಿ.
ಹಂಗಾಗಿ ನೋಡಿ ನಾವು ಬಂದಿನ ಏನು ಇಷ್ಟೇನು ಗದ್ದಲ ಇದ್ದಿದ್ದಿಲ್ಲ, ಆದರೆ ನಮ್ಮ ಹತ್ರ ರಶ್ ಕುಂತೈತಿ ಫ್ರೆಂಡ್ಸ್.
ಬರ್ರಿ. ಹಾ ತಗಂತೀನಿ.
ನೋಡಿ ಎಲ್ಲ ಹಾಕಕ್ಕುಂತಾರ ನೋಡಿ ಫ್ರೆಂಡ್ಸ್ ಅಂಗಡಿಯಲ್ಲಿ.
ಬರೀತಿ.
ಎಲ್ಲಾರು ಹೋಗ್ಬೇಕು, ನಡೀಲಿಲ್ಲ ತುಂಬ ಕಷ್ಟ ನೋಡಿ. ಯಾವ ಥರ ಕಿಲ್ಲಾಡ್ತಾನೆ ಅಂತ.
ಬ್ಯಾಟ್ ಬಾಲ್ ಹ್ಞೂ ಮತ್ತೆ ಸಣ್ಣತದಣ ಬ್ಯಾಟ್ ಬಾಲ್ ತಗೊಂಡಿನಿ.
ಅದು ಮೊನ್ನೆ ಜಾತ್ರೆಗೆ ಹೋಗಿದ್ಲೆ ನೀನ್ ನೋಡ್ತಾರ ಏನೇನೇನೇನ ತಂದಿತ್ತು ಟ್ಯಾಕ್ಟ್ರ. ಏನ್ ಮಾಡ್ತಾನ ನನಗ ಗೊತ್ತಿಲ್ಲ.
ರೊಕ್ಕ ಕೊಟ್ಟು ಭಾಷೆನ ಅದ ಮತ್ತೆ ಹಂಗ ಜಿಪ್ ಬಿಚ್ಚಿದ್ರ ಹಂಗ ಆಕೈತಿ ಅದು.
ಬಿಚ್ಚಿದಕೈತದ.
ಇಲ್ಲ ಐತ್ ಬಾ.
220 ಅಲ್ಲ, 200.
ಇಲ್ಲ ಅಂತ ಬಾರ.
ಏ ಇಲ್ಲ ಐತ್ ಬರ್ರಿ.
ನಾನೇ ಇಲ್ಲಿ ಹುಡುಗರಿಗೆ ಬೇಕಾದವೆಲ್ಲ ಐಟಮ್ಸ್ ತೊಗೊಂಡೆ ಫ್ರೆಂಡ್ಸ್. ಮನೆಗೆ ಹೋಗಿಂದ ತೋರಿಸ್ತೀನಿ ಏನು ತೊಗೊಂಡ್ವಿ ಅಂತ. ಇಲ್ಲಿ ಗದ್ದಲದಾಗ ತೋರ್ಸೋಕ್ಕಾಗಲ್ಲ, ಮನೆಗೆ ಹೋಗಿಂದೆ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ ಮತ್ತು ಸ್ವೀಟ್ನ ಅಂಗಡಿಗೆ ಹೋಗಿ ಪಳಾರನ ಹಾಕ್ಸ್ಕೊಂಡು ಬಂದ್ವಿ. ನೋಡಿ ಎಷ್ಟು ಟ್ರಾಫಿಕ್ ಆಗಿಬಿಟ್ಟೈತಿ ಫ್ರೆಂಡ್ಸ್.
ಅವ್ರಿಗೆ ಹೆಂಗ
ಎಷ್ಟು ರಶ್ ಇದ್ದಿದ್ದಿಲ್ಲ ನಾವು ಬಂದಾಗ. ಇವಾಗ ನೋಡಿ ಮನೆಗೆ ನಾವಿರೋ ಜಾಗಕ್ಕೆ ಹೊಂಟಿದ್ದೀವಿ.
ಹಂಗ ತಿಂದ ಅದು.
ಇವನ್ನೆಲ್ಲ ನೋಡ್ತಾ ಇದ್ದರೆ ಅಷ್ಟು ತೊಗೋಬೇಕನ್ಸುತ್ತೆ, ಅಮೌಂಟ್ ಬೇಕಲ್ಲ.
ಪ್ರಗತಿ ಇಲ್ಲಿ ನೋಡಿಲ್ಲಿ ನೋಡಿ ಬ್ಯಾಗಕ್ಕಿಂತ.
ನೋಡಿ ಫ್ರೆಂಡ್ಸ್, ಜಾತ್ರೆ ಒಳಗೆ ಏನೇನು ತೊಗೊಂಡ್ವಿ ಅಂತ ತೋರ್ಸೋಕ್ಕಾಗಲಿಲ್ಲ, ಅದಕ್ಕೆ ಈ ವಿಡಿಯೋ ಮಾಡಕ್ಕುಂತೀನಿ. ಇದು ಒಂದು ಬ್ಯಾಗ್ ತೊಗೊಂಡೀನಿ, ಇದು ಒಂದು ಬ್ಯಾಗ್ ತೊಗೊಂಡೀನಿ. ಐತಿ ಎಷ್ಟು ಚಂದ ಐತಿ. ಇದು ಕೂಡ ಅಷ್ಟೇ ಚೆನ್ನಾಗೈತಿ ಅಂತ ತೊಗೊಂಡೆ. ಇದು ಒಂದು ಬ್ಯಾಗು ತೊಗೊಂಡೆ. ನೋಡಿ ಎಷ್ಟು ಚೆನ್ನಾಗಿದಾವೆ ಇವು. 3 ಚಿಪ್ಸ್ ಬಂದವು, ಚೆನ್ನಾಗಿ ಕಾಣ್ತವೆ ಅಂತ ತೊಗೊಂಡೀನಿ ಫ್ರೆಂಡ್ಸ್. ಹೇಗಿದ್ದಾವೆ ಅಂತ ಕಮೆಂಟ್ ಮಾಡಿ. ಇವು ನನ್ನ ಮಕ್ಕಳಿಗೆ ಕ್ಲಿಪ್, ಪ್ರಣತಿ ಪ್ರಗತಿಗೆ ಇದು ಒಂದು ಜೊತೆ ಕ್ಲಿಪ್ ಸೆಟ್ಟು. ಇವು ನೋಡಿ ಎಷ್ಟು ಚೆನ್ನಾಗಿ ಬಂದವು, ಪುಟ್ಟ ಪುಟ್ಟದಾಗಿ. ನೋಡಿ ಡಿಸೈನ್ ಕೂಡ ಅಷ್ಟೇ ಚೆನ್ನಾಗಿ ಇದಾವೆ. ಇದು ಒಂದು ಬ್ಲಾಸ್ಲೆಟು, ಇನ್ನೂ ಒಂದು ಐತ್ರಿ ಇದು ಬ್ಲಾಸ್ಲೆಟು ನಮ್ಮ ಪ್ರಣಾತ್ ಪ್ರಗತಿ ಹಾಕ್ಯಂದ. ನೋಡಿರಿ ಇದು ಕೂಡ ಎಷ್ಟು ಚಂದ ಐತಿ. ನೋಡಿ ಫ್ರೆಂಡ್ಸ್, ಇದೇ ಜಾತ್ರೆ ನಮ್ಮದು ಹೇಗಿದೆ ಅಂತ ನೋಡಿ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಪ್ಲೀಸ್. ಯಾರೆಲ್ಲ ವಿಡಿಯೋ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಫ್ರೆಂಡ್ಸ್. ಇದೇ ನಮ್ಮ ಜಾತ್ರೆ ನೋಡಿ. ನನಗೆ ಬ್ಯಾಗ್ ಅಂದರೆ ತುಂಬ ಇಷ್ಟ, ಅದಕ್ಕೆ ಈ 3 ಬ್ಯಾಗು ತೊಗೊಂಡೆ.
ಹೇಗಿದ್ದೇವೆ ಅಂತ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್.